ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ರಕ್ಷಕನು ಒಡೆಯನಾಗಿರುವಂಥ ಯೇಸು ಸ್ವಾಮಿಯ ಶ್ರೇಷ್ಠವಾದಂಥ ನಾಮದಲ್ಲಿ ಈ ಸಂದೇಶವನ್ನು ಕೇಳಲಿಕ್ಕೆ ಬಂದಂಥ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರೇರೆ. ಮೊದಲನೇದಾಗಿ ನಿಮ್ಮೆಲ್ಲರೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನು ನಾನು ತಿಳಿಸುವಂಥವನಾಗಿದ್ದೇನೆ. ಈ ದಿನ ನಾವು ಧ್ಯಾನ ಮಾಡಲಿಕ್ಕಿರುವಂಥ ವೇದ ಭಾಗವು ಯೆಹೆಜ್ಕೇಲನ ಪ್ರವಾದನ ಪುಸ್ತಕ 18ನೇ ಅಧ್ಯಾಯ 31 ಮತ್ತು 32 ವಚನಗಳು. ನೀವು ಮಾಡುತ್ತಾ ಬಂದಿರುವ ನಿಮ್ಮ ಅಪರಾಧಗಳನ್ನೆಲ್ಲ ತೊಲಗಿಸಿಬಿಟ್ಟು ನಿಮ್ಮ ಹೃದಯವನ್ನು, ಸ್ವಭಾವವನ್ನು ನೂತನ ಮಾಡಿಕೊಳ್ಳಿರಿ. ಇಸ್ರಾಯೇಲ್ ವಂಶದವರೇ, ನೀವು ಸಾಯಲೇಕೆ? ಸಾಯುವವರ ವಿಷಯದಲ್ಲಿ ನನಗೆ ಸಂತೋಷವಿಲ್ಲ, ತಿರುಗಿಕೊಂಡು ಬಾಳಿರಿ, ಇದು ಕರ್ತನಾದ ಯೆಹೋವನ ನುಡಿ ಎಂಬುದಾಗಿ ಪ್ರೇರೆ. ಸ್ನೇಹಿತರೆ, 2024ನೇ ವರ್ಷದಲ್ಲಿ ಅನೇಕರು ಪ್ರಯಾಣವನ್ನು ಆರಂಭಿಸಿದ್ದಾರೆ, ಅನೇಕರು ಕೂಡ ಪ್ರಯಾಣವನ್ನು ಮುಂದುವರಿಸಿದ್ದಾರೆ. ಆದರೆ ಕೆಲವರು 2024ನೇ ವರ್ಷದಲ್ಲಿ ಕಾಣದೆ ಇಹಲೋಕವನ್ನು ತ್ಯಜಿಸಿ ಹೋಗಿದ್ದಾರೆ. ಕೆಲವರು ಇಂದಿಗೂ ಕೂಡ ಅನಾರೋಗ್ಯದ ನಿಮಿತ್ತವಾಗಿ ಮರಣದ ಹಾಸಿಗೆಗಳಲ್ಲಿ ಹೋರಾಟವನ್ನು ನಡೆಸುವಂಥವರಾಗಿದ್ದಾರೆ. ಆದರೆ ಇಂದು ನೀನು ಮತ್ತು ನಾನು ಸಜೀವವಾಗಿದ್ದೇವೆ, ಆರೋಗ್ಯವಾಗಿದ್ದೇವೆ ಎಂಬುದಾಗಿ ನೆನೆಸುವುದಾದರೆ ಇದು ನಮ್ಮ ಯೋಗ್ಯತೆಯಿಂದಲ್ಲ, ನಾವು ಮಾಡಿದ ಕಾರ್ಯಗಳಿಂದಲ್ಲ, ಇದು ಕೇವಲ ಕರ್ತನಾದಂಥ ಯೇಸುವಿನ ಉಚಿತಾರ್ಥವಾದ ಕೃಪೆಯಿಂದ ಮಾತ್ರವೇ ನಾವು ಇಂದಿಗೂ ಕೂಡ ಆರೋಗ್ಯವಾಗಿ ಸಜೀವವಾಗಿದ್ದೇವೆ ಎಂಬುದಾಗಿ ನಾವು ನೆನೆಸುವಂಥವರಾಗಿರಬೇಕು. ಅನೇಕರು ಹೇಳುವಂಥವರಾಗಿರ್ತಾರೆ, ಬದಲಾವಣೆ ಜಗತ್ತಿನ ನಿಯಮ ಎಂಬುದಾಗಿ. ವರ್ಷಗಳು ಬದಲಾಗುತ್ತವೆ, ದಿನಗಳು ಬದಲಾಗುತ್ತವೆ, ಕಾಲಗಳು ಬದಲಾಗುತ್ತವೆ, ಈ ಲೋಕದಲ್ಲಿ ಎಲ್ಲವೂ ಕೂಡ ಬದಲಾಗುತ್ತಲೇ ಇವೆ. ಆದರೆ ನಿಜಕ್ಕೂ ಬದಲಾಗಬೇಕಾಗಿರುವುದು ಮನುಷ್ಯನ ಸ್ವಭಾವವಲ್ಲವೇ? ಆದರೆ ಮನುಷ್ಯನು ಪಾಪದ ಸ್ಥಿತಿಯಲ್ಲೇ ಇದ್ದುಕೊಂಡು ಅದೇ ಪಾಪದ ಸ್ವಭಾವವನ್ನು ಧರಿಸಿಕೊಂಡು ಮುಂದಕ್ಕೆ ಸಾಗುವಂಥವನಾಗಿದ್ದಾನೆ, ಅದೇ ಪಾಪದಲ್ಲಿ ಸಾಯುವುದಕ್ಕಾಗಿ ಇಷ್ಟಪಡುವಂಥವನಾಗಿದ್ದಾನೆ. ಆದರೆ ದೇವರು ಹೇಳುವಂಥವನಾಗಿದ್ದಾನೆ, ನಿಮ್ಮ ಅಪರಾಧಗಳನ್ನು ತೊಲಗಿಸಿಬಿಟ್ಟು ನಿಮ್ಮ ಹೃದಯವನ್ನು, ಸ್ವಭಾವ ನೂತನಪಡಿಸಿಕೊಳ್ಳಿರಿ ಎಂಬುದಾಗಿ. ಈ ಹೊಸ ವರ್ಷದಲ್ಲಿ ನೀವು ಕಾಲಿಟ್ಟಿದ್ದೀರಿ ಎಂಬುದಾಗಿ ನೀವು ನೆನೆಸುವುದಾದರೆ ಇದು ನಿಮ್ಮ ಯೋಗ್ಯತೆಯಿಂದಲ್ಲ, ದೇವರು ನಿಮಗೆ ಮತ್ತೊಂದು ಅವಕಾಶವನ್ನು ಕೊಟ್ಟಿದ್ದಾನೆ ನೀವು ರಕ್ಷಣೆ ಹೊಂದುವುದಕ್ಕಾಗಿ. ದೇವರು ಮತ್ತೊಂದು ಅವಕಾಶವನ್ನು ಕೊಟ್ಟಿದ್ದಾನೆ ನಿಮ್ಮ ಜೀವಿತಗಳನ್ನು ಸರಿಪಡಿಸಿಕೊಳ್ಳುವುದಕ್ಕಾಗಿ. ದೇವರು ಮತ್ತೊಂದು ಅವಕಾಶವನ್ನು ನಿಮಗೆ ಕೊಟ್ಟಿದ್ದಾನೆ ನಿಮ್ಮ ಜೀವನಗಳನ್ನು ಸರಿಪಡಿಸಿಕೊಂಡು ದೇವರಿಗೆ ಯೋಗ್ಯವಾದಂತಹ ಜೀವಿತಗಳನ್ನು ಜೀವಿಸುವುದಕ್ಕಾಗಿ ಎಂಬುದಾಗಿ ನೀವು ಮರೆಯಬಾರದು ಪ್ರಿಯ ಸ್ನೇಹಿತರೆ. ಈ ಹೊಸ ವರ್ಷದಲ್ಲಾದರೂ ನಿಮ್ಮ ಹಳೆಯ ಪೂರ್ವ ಸ್ಥಿತಿಗಳನ್ನು ತೊರೆದು ಹಳೆಯ ಸ್ವಭಾವಗಳನ್ನೆಲ್ಲವನ್ನು ಕೂಡ ತ್ಯಜಿಸಿ ನೂತನವಾಗಿ ಜೀವಿಸುವುದಕ್ಕಾಗಿ, ನೂತನವಾಗಿ ದೇವರೊಂದಿಗೆ ಏನಾದರೂ ಮಾಡುವುದಕ್ಕಾಗಿ ಪ್ರಯಾಸವನ್ನು ಪಡೆಯಿರಿ ಈ ಲೋಕದಲ್ಲಿ.
ನನ್ನ ತಂದೆ ತಾಯಿಗಳು ನನ್ನನ್ನು ಹೆತ್ತಿದ್ದಾರೆ, ನಾನು ಇಷ್ಟಾನುಸಾರವಾಗಿ ನಾನು ಜೀವಿಸುತ್ತೇನೆ, ಇಷ್ಟಾನುಸಾರವಾಗಿ ನಾನು ನಡೆದುಕೊಳ್ತೇನೆ ಎಂಬುದಾಗಿ ನೀನು ಅಂದುಕೊಳ್ಳುವುದಾದರೆ, ಒಂದು ದಿನ ನೀನು ಮಾಡುವಂಥ ಕಾರ್ಯಗಳಿಂದಲೇ ದೇವರಿಗೆ ನೀನು ನ್ಯಾಯ ವಿಚಾರಣೆ ದಿನದಲ್ಲಿ ಉತ್ತರವನ್ನು ಕೊಡಬೇಕೆಂಬುದಾಗಿ ನೀನು ಮರೆಯಬಾರದು. ಈ ಲೋಕದ ತಂದೆ ತಾಯಿಗಳು ತಮ್ಮ ಮಕ್ಕಳು ಕೆಟ್ಟ ಚಟಗಳಲ್ಲಿ ಬಿದ್ದರೆ, ಕೆಟ್ಟ ವ್ಯಸನಗಳಲ್ಲಿ ಮುಳುಗಿಕೊಂಡಿದ್ದರೆ ಯಾರಾದರೂ ಸಾಯಬೇಕೆಂಬುದಾಗಿ ಇಷ್ಟಪಡ್ತಾರಾ? ಇಲ್ವಲ್ಲ. ನನ್ನ ಮಗನು ಚೆನ್ನಾಗಿ ಬದಲಾಗಬೇಕು, ಒಳ್ಳೆ ಜೀವನ ನಡೆಸಬೇಕೆಂಬುದಾಗಿ ಇಷ್ಟಪಡ್ತಾರಲ್ವೇ? ಅದೇ ರೀತಿಯಾಗಿ ನಮ್ಮ ಪರಲೋಕದ ತಂದೆಯಾಗಿರುವಂಥ ಆ ದೇವಾದಿ ದೇವನು ನಮಗೆ ಅವಕಾಶವನ್ನು ಕೊಟ್ಟಿದ್ದಾನೆ ಪ್ರೇಯರೇ. ನಾವುಗಳು ಪಾಪದಲ್ಲಿ ಸತ್ತರೆ ನಮ್ಮ ಸಾವಿನಲ್ಲಿ ಸಂತೋಷ ಪಡುವಂಥ ದೇವರಲ್ಲ. ತಿರುಗಿಕೊಂಡು ಬಾಳಿರೆಂಬುದಾಗಿ ಈಗಲೂ ಕೂಡ ಆತನು ಕರೆಯುವಂಥವನಾಗಿದ್ದಾನೆ. ಆತನ ಕರುವಿಕೆಗೆ ಒಳಗಾಗಿ ಯಾರ್ಯಾರು ತಮ್ಮ ಜೀವಿತಗಳನ್ನು, ತಮ್ಮ ನಡವಳಿಕೆಗಳನ್ನು, ತಮ್ಮ ಮಾರ್ಗಗಳನ್ನು ಸರಿಪಡಿಸಿಕೊಂಡು ದೇವರಿಗೆ ಯೋಗ್ಯವಾದಂಥ ಜೀವಿತಗಳನ್ನು ಜೀವಿಸುವುದಕ್ಕಾಗಿ ಇಷ್ಟಪಡುವಂಥವರಾಗಿರ್ತಾರೋ ದೇವರು ಅವರನ್ನು ಮೆಚ್ಚುವಂಥವನಾಗಿದ್ದಾನೆ ಪ್ರಿಯರೇ. ಈ ಹೊಸ ವರ್ಷದಲ್ಲಾದರೂ ದೇವರ ಮೆಚ್ಚುವಂಥ ಬದುಕನ್ನು ಕಟ್ಟಿಕೊಂಡು ಜೀವಿಸುವುದಕ್ಕಾಗಿ ಪ್ರಯಾಣವನ್ನು ಆರಂಭಿಸಿ ನಡೆಸಿರಿ. ಈ ಹೊಸ ವರ್ಷದಲ್ಲಿ ನೀವು ಪ್ರಾರ್ಥಿಸುವುದಾದರೆ, ದೇವರೇ, ನನ್ನಲ್ಲಿರುವಂಥ ಈ ಹಳೆಯ ಸ್ವಭಾವಗಳನ್ನು, ನನ್ನಲ್ಲಿರುವಂಥ ಈ ಪಾಪದ ಸ್ವಭಾವಗಳನ್ನು, ಈ ಪಾಪದ ಮನಸ್ಥಿತಿಗಳನ್ನು ತೆಗೆದುಹಾಕು ಸ್ವಾಮಿ, ಇದರಿಂದ ನಾನು ಹೊರಗಡೆ ಬರಲಿಕ್ಕೆ ನನ್ನಿಂದ ಆಗ್ತಾ ಇಲ್ಲ ಎಂಬುದಾಗಿ ನೀನು ಅಂದುಕೊಳ್ತಾ ಇದೀಯಾ? ಆದರೆ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡು. ನೀನು ಪ್ರಾರ್ಥನೆ ಮಾಡುವುದಾದರೆ ಅದೇ ಯೆಹೆಜ್ಕೇಲನ ಪ್ರವಾದನೆ ಪುಸ್ತಕ 36ನೇ ಅಧ್ಯಾಯ 26ನೇ ವಚನದಲ್ಲಿ ಹೇಳಿದಂತೆ, ನಾನು ನಿಮಗೆ ಹೊಸ ಮನಸ್ಸನ್ನು ಕೊಟ್ಟು ನೂತನ ಸ್ವಭಾವವನ್ನು ಹುಟ್ಟಿಸುವನೆಂಬುದಾಗಿ, ಕಲ್ಲಾದ ಹೃದಯವನ್ನು ತೆಗೆದುಹಾಕಿ ಮೃದು ಸ್ವಭಾವಗಳ ಹೃದಯವನ್ನು ನಾನು ದಯಪಾಲಿಸುವೆನೆಂಬುದಾಗಿ ದೇವರು ವಾಗ್ದಾನ ಮಾಡುವಂಥವನಾಗಿದ್ದಾನೆ ಪ್ರೇರೆ. ನೀವು ದೇವರ ಸಮ್ಮುಖದಲ್ಲಿ ಯಾವಾಗ ಅಂಗಲಾಚಿ ಬೇಡುವಂಥವರಾಗಿರ್ತಾರೋ, ಅಂಗಲಾಚಿ ದೇವರ ಸಮ್ಮುಖದಲ್ಲಿ ಕೇಳುವಂಥವರಾಗಿರ್ತಾರೋ, ಕಣ್ಣೀರಿನಿಂದ ದೇವರ ಸಮ್ಮುಖದಲ್ಲಿ ದೇವರೇ ಒಂದು ಅವಕಾಶವನ್ನು ನನಗೆ ಕೊಡು ಸ್ವಾಮಿ, ಈ ಹೊಸ ವರ್ಷದಲ್ಲಾದರೂ ನಿನಗಾಗಿ ಮೆಚ್ಚುಗೆಯಾದಂಥ ಜೀವನವನ್ನು ಜೀವಿಸುತ್ತೇನೆ, ನೀನು ಇಷ್ಟಪಡುವಂಥ ಬದುಕನ್ನು ನಾನು ನಡೆಸುತ್ತೇನೆ ಎಂಬುದಾಗಿ ಯಾವಾಗ ದೇವರ ಸಮ್ಮುಖದಲ್ಲಿ ನೀವು ಕೇಳುವಂಥವರಾಗಿರ್ತೀರೋ, ದೇವರು ಖಂಡಿತವಾಗಲೂ ನಿಮ್ಮ ಪ್ರಾರ್ಥನೆಗೆ ಉತ್ತರವನ್ನು ಕೊಟ್ಟು ನಿಮ್ಮ ಜೀವಿತಗಳನ್ನು, ನಿಮ್ಮ ಮಾರ್ಗಗಳನ್ನು ಸರಿಪಡಿಸಿ ಆತ ನಡೆಸುವಂಥವನಾಗಿರ್ತಾನೆ ಪ್ರೇಯರೇ. 2024ನೇ ವರ್ಷದಲ್ಲಿ ಅನೇಕರು ನಾನು ದೇವರಿಗಾಗಿ ತೀರ್ಮಾನವನ್ನು ಮಾಡಿಕೊಂಡಿದ್ದೇನೆ, ದೇವರಿಗಾಗಿ ನಾನು ಹೀಗೆ ಜೀವಿಸಬೇಕು, ಹಾಗೆ ಬದುಕಬೇಕು ಮತ್ತು ನಾನು ರಕ್ಷಣೆ ಹೊಂದಬೇಕೆಂಬುದಾಗಿ ಅನೇಕರು ಕೂಡ ತೀರ್ಮಾನವನ್ನು ಮಾಡಿ ಯಾವುದೋ ಕಾರಣದ ನಿಮಿತ್ತವಾಗಿ, ಯಾವುದೋ ಆಶೆಗೆ ಒಳಗಾಗಿ, ಯಾವುದೋ ಆಕರ್ಷಣೆಗೆ ಒಳಗಾಗಿ ಎಲ್ಲವನ್ನು ಕೂಡ ಮರೆತು ಹೋಗಿದ್ದಾರೇನೋ. ಆದರೆ ದೇವರು ನಿಮಗೆ ಮತ್ತೊಂದು ಅವಕಾಶವನ್ನು ಕೊಡುವಂಥವನಾಗಿದ್ದಾನೆ. ಈ ಹೊಸ ವರ್ಷದಲ್ಲಿ ನಿಮ್ಮ ಜೀವನಗಳನ್ನು ಸರಿಪಡಿಸಿಕೊಂಡು ನಿಮ್ಮ ಜೀವಿತಗಳ ಮೂಲಕವಾಗಿ ದೇವರನ್ನು ಮಹಿಮೆ ಪಡಿಸಬೇಕೆಂಬುದಾಗಿ ದೇವರು ಇಷ್ಟಪಡುವಂಥವನಾಗಿದ್ದಾನೆ ಪ್ರೇಯರೆ. ಅದೇ ರೀತಿಯಾಗಿ ನಾವು ನೋಡುವುದಾದರೆ ರೋಮಾಪುರದವರು ಬರೆದ ಪತ್ರಿಕೆ 12ನೇ ಅಧ್ಯಾಯ 2ನೇ ವಚನದಲ್ಲಿ ನಾವು ನೋಡುವುದಾದರೆ, ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕದ ಭಾವದವರಾಗಿರಿ ಎಂಬುದಾಗಿ ಪ್ರೇರೆ. ಎಷ್ಟು ಅದ್ಭುತವಾದಂಥ ಮಾತು. ನಾವು ಇಹಲೋಕದ ನಡವಳಿಕೆಯನ್ನು ಅನುಸರಿಸುತ್ತಾ ನಡೆಯುವುದಾದರೆ ಯಾವುದೋ ಒಂದು ಸಂದರ್ಭಗಳಲ್ಲಿ ಅದೇ ನಡವಳಿಕೆಯಿಂದ ನಮ್ಮ ಜೀವಿತಗಳನ್ನು ನಾವು ಅಂತ್ಯಕ್ಕೆ ಒಳಪಡಿಸಿಕೊಳ್ಳುವಂಥವರಾಗಿರ್ತೇವೆ ಪ್ರಿಯರೇ. ಆದ್ದರಿಂದಲೇ ಈ ಲೋಕದ ನಡವಳಿಕೆಯನ್ನು ಅನುಸರಿಸದೆ ದೇವರ ಚಿತ್ತಾನುಸಾರವಾದಂಥ ನಡವಳಿಕೆಯನ್ನು ಅನುಸರಿಸುತ್ತಾ ದೇವರು ಮೆಚ್ಚುವಂಥ ಮಾರ್ಗದಲ್ಲಿ ನಾವು ನಡೆಯುತ್ತಾ ದೇವರನ್ನ ನಾವು ಮಹಿಮೆಪಡಿಸುತ್ತಾ ಪರಲೋಕದವರಾಗಿ ನಾವು ನಡೆದುಕೊಳ್ಳುವಂಥವರಾಗಿರಬೇಕೆಂಬುದಾಗಿ ದೇವರು ಇಷ್ಟಪಡುವಂಥವನಾಗಿದ್ದಾನೆ. ಹೊಸ ವರ್ಷದಲ್ಲಿ ಕಾಲಿಟ್ಟಿರುವ ಪ್ರಿಯ ಸ್ನೇಹಿತರೇ, ಪ್ರಿಯ ವಿಶ್ವಾಸಿಗಳೇ, ನಿಮ್ಮ ಜೀವಿತದಲ್ಲಿ ಕ್ರಿಸ್ತನಿರುವುದಾದರೆ, ಇಲ್ಲವೇ ಹಿಂದೆ ನೀವು ಕ್ರಿಸ್ತನನ್ನು ಆಹ್ವಾನಿಸುವುದಾದರೆ, ನಿಮ್ಮಲ್ಲಿ ಬಂದು ಆತನು ಎಲ್ಲವನ್ನು ಕೂಡ ನೂತನವಾಗಿ ಮಾರ್ಪಡಿಸಲಿಕ್ಕಾಗಿ ಇಷ್ಟಪಡುವಂಥವನಾಗಿದ್ದಾನೆ. ಆದುದರಿಂದ ನಿಮ್ಮ ಪೂರ್ವ ಸ್ವಭಾವಗಳನ್ನು ತೊಲಗಿಸಿಬಿಟ್ಟು ಈ ಹೊಸ ವರ್ಷದಲ್ಲಿ ಹೊಸದಾಗಿ ಆರಂಭಿಸುವುದಕ್ಕಾಗಿ, ಹೊಸದಾಗಿ ಮುಂದಕ್ಕೆ ಸಾಗುವುದಕ್ಕಾಗಿ, ಹೊಸದಾಗಿ ದೇವರಿಗಾಗಿ ಏನಾದರೂ ನಾನು ಸಾಧನೆ ಮಾಡಬೇಕೆಂಬ ಆಲೋಚನೆ ಇಟ್ಟುಕೊಂಡವರಾಗಿ ಮುಂದಕ್ಕೆ ಸಾಗಬೇಕೆಂಬುದಾಗಿ ನಾನು ಕರ್ತನ ನಾಮದಲ್ಲಿ ನಿಮ್ಮನ್ನು ಕೇಳುವಂಥವನಾಗಿದ್ದೇನೆ ಪ್ರೇರೆ. ದೇವರು ಈ ಸಂದೇಶದ ಮೂಲಕವಾಗಿ ನಿಮ್ಮನ್ನು ಬಲಪಡಿಸಿ ಧೈರ್ಯಪಡಿಸಿ ನಡೆಸಲಿ. ಆಮೇನ್.